ಸಮಸ್ತ ನಾಡಿನ ಜನತೆಗೆ ಮಹಾವೀರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮಹಾವೀರರು ಜೈನ ಧರ್ಮದ ಸಂಸ್ಥಾಪಕರು. ಇವರು 24ನೆಯ ತೀರ್ಥಂಕರರು ಹಾಗೂ ಇವರೇ ಕೊನೆಯ ತೀರ್ಥಂಕರರು. ಇವರ ಮೂಲ ಹೆಸರು ವರ್ಧಮಾನ. ವರ್ಧಮಾನ ಎಂದರೆ ಬೆಳೆಯುವವನು ಅಂತ ಅರ್ಥ. ಇವರು ವೈಶಾಲಿ ಬಳಿ ಇರುವಂತಹ ಕುಂಡಲ ಗ್ರಾಮದಲ್ಲಿ ರಾಜ ಸಿದ್ಧಾರ್ಥ ಹಾಗೂ ಮಹಾರಾಣಿ ತ್ರಿಶಲಾದೇವಿಯ ಮೂರನೇ ಮಗುವಾಗಿ ಜನಿಸಿದರು. ಆಮೇಲೆ ಇವರ ಹೆಂಡತಿಯ ಹೆಸರು ಯಶೋದೆ ಹಾಗೂ ಮಗಳ ಹೆಸರು ಅನುಜ. ಇವರು 30ನೇ ವಯಸ್ಸಿನಲ್ಲಿ ಸಾಂಸಾರಿಕ ಜೀವನದಲ್ಲಿ ಜಿಗುಪ್ಸೆಯನ್ನ ಹೊಂದಿ ಸಾಂಸಾರಿಕ ಜೀವನವನ್ನ ತ್ಯಜಿಸಿದರು. ಮಹಾವೀರರು ತಮ್ಮ 43ನೇ ವಯಸ್ಸಿನಲ್ಲಿ 10 ದಿನಗಳ ಕಾಲ ನಿರಂತರ ತಪಸ್ಸನ್ನ ಮಾಡಿ ಕೈವಲ್ಯ ಅಥವಾ ಸರ್ವಜ್ಞಾನಿ ಎಂಬ ಜ್ಞಾನವನ್ನ ಲಭಿಸಿ ಮಹಾವೀರನಾಗಿ ಪ್ರಖ್ಯಾತಿಯನ್ನ ಪಡೆದರು. ಮಹಾವೀರ ಎಂದರೆ ಎಲ್ಲವನ್ನ ಜಯಿಸಿದವನು ಅಂತ ಅರ್ಥ. ಮಹಾವೀರರ ರಾಜವಂಶ ಇಕ್ಷ್ವಾಕು. ಮಹಾವೀರರ ಪ್ರಮುಖ ತತ್ವಗಳು: ಇವರು ಅಹಿಂಸೆಯನ್ನ ಬೋಧಿಸಿದರು. ಅಹಿಂಸೆ ಎಂದರೆ ಯಾವ ಜೀವಿಗೂ ಕೂಡ ನಾವು ಹಿಂಸೆಯನ್ನ ಕೊಡದಿರುವುದು. ಸತ್ಯ, ಸತ್ಯ ಎಂದರೆ ಸುಳ್ಳನ್ನ ಮಾತನಾಡದಿರುವುದು. ಆಸ್ತೇಯ, ಆಸ್ತೇಯ ಎಂದರೆ ಕಳ್ಳತನವನ್ನ ಮಾಡದಿರುವುದು. ಪರರ ವಸ್ತುವಿನ ಮೇಲೆ ನಾವು ಆಸೆಯನ್ನ ಪಡಬಾರದು. ಅಪರಿಗ್ರಹ, ಅಪರಿಗ್ರಹ ಎಂದರೆ ಅವಶ್ಯಕತೆಗಿಂತ ಹೆಚ್ಚಾದ ಸಂಪತ್ತನ್ನ ನಾವು ಗಳಿಸಬಾರದು. ಬ್ರಹ್ಮಚರ್ಯ, ಬ್ರಹ್ಮಚರ್ಯ ಎಂದರೆ ಪವಿತ್ರತೆಯನ್ನ ಹೊಂದುವುದು ಅಥವಾ ನಮ್ಮ ಇಂದ್ರಿಯಗಳ ಮೇಲೆ ನಾವು ನಿಗ್ರಹವನ್ನ ಹೊಂದುವುದು, ನಿಗಾ ಹೊಂದುವುದು. ಇವು ಮಹಾವೀರರ ಪ್ರಮುಖ ತತ್ವಗಳು. ಇವರು ಬಿಹಾರದ ಪಾವಾಪುರಿ ಎಂಬಲ್ಲಿ ತಮ್ಮ 72ನೇ ವಯಸ್ಸಿನಲ್ಲಿ ನಿರ್ವಾಣವನ್ನ ಹೊಂದಿದರು. ನಿರ್ವಾಣ ಎಂದರೆ ಮರಣವನ್ನ ಹೊಂದಿದರು. ಎಲ್ಲರೂ ನಾವು ಮಹಾವೀರರ ಬೋಧನೆಗಳು ಹಾಗೂ ಅವರ ತತ್ವಗಳನ್ನ ಪಾಲಿಸೋಣ. ಯಾವ ಜೀವಿಗೂ ಕೂಡ ನಾವು ಹಿಂಸೆಯನ್ನ ಕೊಡದೆ ಜೀವಿಸೋಣ. Thank you.